ಒಂದು ಕಾಲದಲ್ಲಿ ಹಸಿರು ಕಾಡಿನ ಮಧ್ಯೆ ಒಂದು ಚಿಕ್ಕ ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಒಂದು ಹಕ್ಕಿ, ಹೆಸರೇ ಚುಕ್ಕಿ, ನೆಲದ ಹತ್ತಿರವಿದ್ದರೂ ಸಂತೋಷವಾಗಿಯೇ ಬದುಕುತ್ತಿದ್ದದ್ದು. ಇತರ ಹಕ್ಕಿಗಳು ಎತ್ತರದಲ್ಲಿ ಹಾರುತ್ತಿದ್ದಾಗ ಚುಕ್ಕಿಗೆ ನಡುಮಟ್ಟದ ಹಾರಾಟವೇ ಸಾಕು ಅನ್ನಿಸುತ್ತಿತ್ತು. ಇದರ ಸ್ನೇಹಿತರಾದ ಗರಡ ಗೂಬೆ ಮತ್ತು ಚಟಾಕಿ ನರಿ ಚುಕ್ಕಿಯನ್ನು ಹಾಸ್ಯ ಮಾಡುತ್ತಿದ್ದವು. ಏನು ಚುಕ್ಕಿ, ನೀನು ಹಕ್ಕಿಯಾಗಿ ನೆಲದ ಹತ್ತಿರವೇ ಇರುತ್ತೀಯಾ ಅಂತ ಕೇಳುತ್ತಿದ್ದರು. ಆದರೆ ಚುಕ್ಕಿಗೆ ಗೊತ್ತಿತ್ತು, ನೆಲದ ಹತ್ತಿರ ಇರೋದರಿಂದ ತಕ್ಷಣ ಅಪಾಯಗಳನ್ನ ಕಾಣಬಹುದಾಗುತ್ತೆ ಮತ್ತು ಆಹಾರ ಕೂಡ ಇಳುವರಿಯಾಗುತ್ತೆ. ಚುಕ್ಕಿ ಸದಾ ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದುದು. ಒಂದು ದಿನ ಆ ಹಳ್ಳಿಗೆ ಬಹಳ ದೊಡ್ಡ ಬಿರುಗಾಳಿ ಬಂತು. ಆಕಾಶದಲ್ಲಿ ಹಾರುತ್ತಿದ್ದ ಹಕ್ಕಿಗಳು ಗಾಳಿಗೆ ತತ್ತರಿಸಿ ಗೂಡುಗಳಿಂದ ಬಿದ್ದುಹೋದವು. ಮರಗಳು ಉರುಳಿ ಗೂಬೆ ಮತ್ತು ನರಿ ಕೂಡ ಬಲೆಗೇರಿ ಬಿಕ್ಕಟ್ಟಿಗೆ ಸಿಕ್ಕಿದವು. ಆದರೆ ಚುಕ್ಕಿಗೆ ಏನೂ ಆಗಲಿಲ್ಲ. ಅದು ನೆಲದ ಹತ್ತಿರ ಇದ್ದುದರಿಂದ ಬಿರುಗಾಳಿಯ ಬಲ ಕಡಿಮೆ ಆಗಿತ್ತು. ಜೊತೆಗೆ ಅದು ಒಂದು ಬಿಲ್ಲೆಯ ಹಿಂದೆ ಆಶ್ರಯ ಪಡೆದುಕೊಂಡಿತ್ತು. ಬಿರುಗಾಳಿ ಮುಗಿದ ಮೇಲೆ ಚುಕ್ಕಿ ತನ್ನ ಸ್ನೇಹಿತರನ್ನು ಹುಡುಕಿ ಸಹಾಯ ಮಾಡಿತು. ನರಿ ಬಲೆಗೇರಿದ್ದನ್ನು ಕತ್ತರಿಸಿ ಬಿಡುಗಡೆ ಮಾಡಿತು. ಗೂಬೆ ಮರದ ತುದಿಯಿಂದ ಬಿದ್ದು ಗಾಯಗೊಂಡಿತ್ತನ್ನು ಚುಕ್ಕಿ ತನ್ನ ತುಟಿಯಿಂದ ಔಷಧಿ ಸಿಂಪಡಿಸಿ ನವಜೀವ ನೀಡಿತು. ಸ್ನೇಹಿತರು ನಾಚಿಕೊಂಡು ಹೇಳಿದರು, ಚುಕ್ಕಿ, ನಾವು ನಿನ್ನನ್ನು ಉಪಹಾಸ ಮಾಡಿದ್ದೆವು. ಆದರೆ ನಿನ್ನ ಬುದ್ಧಿವಂತಿಕೆಯ ಕಾರಣ ನಾವು ಇಂದು ಬದುಕಿದ್ದೇವೆ.